ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಸಮಾಜದ ಅಧ್ಯಕ್ಷರು, ನನ್ನ ಸನ್ಮಿತ್ರರಾದ ಸನ್ಮಾನ್ಯ ರವಿಕುಮಾರ್ ಅವರೇ, ನಮ್ಮನ್ನೆಲ್ಲ ಎಚ್ಚರಿಕೆ ಗಂಟೆಯಾಗಿ ತಮ್ಮ ಸಂದೇಶವನ್ನು ನೀಡಿರ್ತಕ್ಕಂಥ ನನ್ನ ಎಲ್ಲ ಹಂತದಲ್ಲೂ ಕೂಡ ನಮ್ಮದೇ ಆದಂಥ ಒಂದು ಸಂದೇಶವನ್ನು ಸಾರ್ತಾ ಇರ್ತಕ್ಕಂಥ ಜನಪರ ಕಾರ್ಯಕ್ರಮಗಳಿಗೆ ಒತ್ತನ್ನು ಕೊಡ್ತಾ ಇರ್ತಕ್ಕಂಥ ಶಾಶ್ವತ ಮುಖ್ಯಮಂತ್ರಿಗಳಾದ ನನ್ನ ಹಿರಿಯ ಸಹೋದರ ಸಮಾನರಾದ ಸನ್ಮಾನ್ಯ ಮುಖ್ಯಮಂತ್ರಿ ಚಂದ್ರು ಅವರೇ, ನನ್ನ ಸಹೋದರಿ ಕೇಂದ್ರದ ಹಲವಾರು ಇಲಾಖೆಗಳನ್ನು ನಿರ್ವಹಣೆ ಮಾಡಿ ರಾಷ್ಟ್ರದ ರಾಜಕಾರಣದಲ್ಲಿ ಸಾಮಾನ್ಯರಿಗೂ ಕೂಡ ಯಾವ ರೀತಿ ಒತ್ತನ್ನು ನೀಡ್ಬೋದು ಅನ್ನೋದನ್ನು ಮನವರಿಕೆ ಮಾಡ್ತಾ ಇರ್ತಕ್ಕಂಥ, ಕೇವಲ ಎರಡು ವರ್ಷದಲ್ಲಿ ಹಿಂದಿಯನ್ನು ಕಲಿತು ಹಿಂದಿಯಲ್ಲೇ ಪ್ರಮಾಣ ವಚನ ಸ್ವೀಕಾರ ಮಾಡಿ ಹಿಂದಿಯಲ್ಲೇ ಅಧಿವೇಶನದಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡ್ತಕ್ಕಂಥ ನನ್ನ ಸಹೋದರಿ ಕೇಂದ್ರದ ಸಚಿವರಾದ ಸಹೋದರಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರೇ, ಈ ಕ್ಷೇತ್ರದ ಶಾಸಕರು, ಜನಪ್ರಿಯ ನಾಯಕರು, ನನ್ನ ಒಬ್ಬ ಅಚ್ಚುಮೆಚ್ಚಿನ ಸಹೋದರ ಸನ್ಮಾನ್ಯ ಗೋಪಾಲಯ್ಯನವರೇ, ಮತ್ತೊಬ್ಬ ಹಿರಿಯ ಮಾಜಿ ಮಂತ್ರಿಗಳು, ನನ್ನ ಹಿರಿಯ ಸಹೋದರ ಸಮಾನರಾದ ರೇವಣ್ಣವರೇ, ಸನ್ಮಾನ್ಯ ಹರೀಶ್ ಅವರೇ, ಹಿರಿಯರಾಗಿರ್ತಕ್ಕಂಥ ಈ ಸಮಾಜದ ಗಣ್ಯರುಗಳಾದ ಸನ್ಮಾನ್ಯ ಎಂ ಎಂ ಹರೀಶ್ ಅವರೇ, ನಾಲಾ ನರೇಂದ್ರ ಬಾಬು ಅವರೇ, ಮಿತ್ರರಾದ ಲಕ್ಷ್ಮೀನಾರಾಯಣರವರೇ, ಹೇಮಚಂದ್ರ ಅವರೇ, ಶ್ರೀನಿವಾಸ ಮೂರ್ತಿ ಅವರೇ, ಬಿ ಬಿ ಎಂ ಪಿ ಸದಸ್ಯರಾದ ಮಾಜಿ ನಾಗರಾಜ್ ಅವರೇ, ನರಸಿಂಹಮೂರ್ತಿ ಅವರೇ, ಕಪ್ಪಣ್ಣ ಅವರೇ, ರಮೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಮತ್ತು ಇನ್ನಿತರೆ ಎಲ್ಲ ನನ್ನ ಹಿರಿಯ ಸಹೋದರ ಸಹೋದರಿಯರೇ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಹಿಂದೂ ಸಾದರ ಸಮಾಜದ ನನ್ನ ತಾಯಂದಿರೇ, ಹಿರಿಯರೇ, ಆತ್ಮೀಯರೇ, ಮಾಧ್ಯಮದ ಸನ್ಮಿತ್ರರೇ, ಎಲ್ಲ ಹಿರಿಯ ಮತ್ತು ಕಿರಿಯ ಸಹೋದರ ಸಹೋದರಿಯರೇ, ಇದೊಂದು ವಿಭಿನ್ನವಾದ ಅಪರೂಪವಾದ ಸಾಮಾನ್ಯ ಜನರ ಮನಸ್ಸನ್ನು ಯಾವ ರೀತಿ ಕೊಂಡೊಯ್ಬೋದು ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ನನಗೂ ಕೂಡ ಒಂದು ರೀತಿ ಸಂತೋಷವನ್ನು, ಆನಂದವನ್ನು, ವಿಶೇಷವಾಗಿ ನಾನು ಒಬ್ಬನಾಗಬೇಕಲ್ವ ಅನ್ನೋ ಒಂದು ಆನಂದದ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಂದೂ ಸಾದರ ಅನ್ನೋದು ಅಣ್ಣ ಚೆನ್ನಾಗಿ ಹೇಳಿದ್ರು ಮುಖ್ಯಮಂತ್ರಿ ಚಂದ್ರಣ್ಣ. ನಾನು ಮರ್ತೋಗ್ಬಿಡ್ತೀನಿ, ಅಷ್ಟೇ ಕಾರಣ ನನಗೆ ಒಂದು ಕೋಟಿ ಕೋಟಿ ನಮಸ್ಕಾರ ಹೊಡಿತೀನಿ. ನೀನೇನೇ ಕೆಲಸ ಹೇಳಿದ್ರೆ ಅದೆಲ್ಲ ನಿಮ್ಮ ಕೈಯಲ್ಲೇ ಮಾಡಿಸ್ತೀನಿ. ವಾಪಸ್ ನೀವು ನಮ್ಮ ಜೊತೆ ಬಂದ್ಬಿಟ್ರೆ ಎಲ್ಲವೂ ಸರಿ ಹೋಯ್ತದೆ ತಂದೆ. ಜ್ವರ ಚಪ್ಪಾಳೆ ಹೊಡೀರಪ್ಪ ಅದಕ್ಕಾದ್ರೂ. ನೀವೆಲ್ಲ ಒಪ್ಕೋತೀರಲ್ವೇನಪ್ಪ? ಒಪ್ಕೊಂಡ್ರೆ ಒಪ್ಕೋತೀನಿ. ಯಾಕೆ ಅಂದರೆ ಈ ದೇಶ ಈ ದೇಶ ನಡೆದು ಬಂದ ದಾರಿ, ಈ ದೇಶದ ಇತಿಹಾಸ, ಭಾರತೀಯರ ಸ್ವಾಭಿಮಾನ, ದೇಶವನ್ನ, ಈ ದೇಶದ ಭವಿಷ್ಯವನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದಕ್ಕೆ ರೇವಣ್ಣ ಸಾಹೇಬರು ನನಗೊಬ್ಬ ಹಿರಿಯ ಅಣ್ಣ. ನಾನು ಎಂದೂ ಕೂಡ ಅವ್ರ ಬಗ್ಗೆ, ನಾವಿಬ್ಬರು ನಲವತ್ತೈದು ಐವತ್ತು ವರ್ಷದ ಸ್ನೇಹಿತರು. ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡಿದವರು ಸನ್ಮಾನ್ಯ ಹಿರಿಯರಾದ ದಿವಂಗತ ರಾಮಕೃಷ್ಣ ಹೆಗ್ಡೆಯವರು, ಚಂದ್ರಣ್ಣ ರಾಮಕೃಷ್ಣ ಹೆಗ್ಡೆಯವರು ನಮ್ಮನ್ನೆಲ್ಲ ಬಂದು ರಾಮಕೃಷ್ಣ ಹೆಗ್ಡೆಯವ್ರ ಕಡೆ ಅವರಿದ್ರೆ ನಾನು ದೇವೇಗೌಡರ ಕಡೆ ನಾನು. ಹಂಗಾಗಿ ನಮ್ಮ ಇಬ್ಬರ ಜೀವನ ಮತ್ತೆ ಎಲ್ಲ ಒಂದು ಕಡೆ ಒಂದಾಯ್ತದಣ್ಣ. ನನ್ನ ತಂಗಿಯರು ಕುಂತಿದ್ದಾರೆ, ದಯಮಾಡಿ ನಾನು ಹೇಳೋದು ಮಾತು ಕೇಳೋಣ, ನೀನು ನನ್ನ ಮಾತು ಕೇಳು. ಯಾಕೆ ಹೇಳ್ತೇನೆ ಅಂದರೆ ನೀವು ಯಾರೇನೇ ಮಾಡಿದ್ರು ದೇಶ ಅಂತೀರ ವಿನ ವ್ಯಕ್ತಿ ಪೂಜೆ ಮಾಡೋರಲ್ಲ ನಾವು. ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಹಿಂದೂ ಸಾದರ ಸಮಾಜ. ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರು ಹಿಂದೂ ಸಾದರ ಸಮಾಜ. ನಾನು ಅದು ಯಾವ ಊರೋ ಗೊತ್ತಿಲ್ಲ, ಇಲ್ಲೇ ಗೂಡ್ನೂರು ಅವ್ರ ಯಜಮಾನ್ರು ಇಲ್ಲಿದ್ದಾರೆ, ಲಕ್ಷ್ಮೀಪತಿಯವರು, ಚಂದ್ರಣ್ಣ ಅವರು. ನಮ್ಗೆ ಸ್ವಲ್ಪ ಜಾಸ್ತಿ ಟೈಟ್ ಇತ್ತು. ಏನು ಅಂತ ಅಂತ ಗೊತ್ತಾಯ್ತಾರಲ್ಲ ಗೋಪಾಲಯ್ಯ, ಏನು ಮಾಡ್ಬೋದು ಅಂತ ಯಾರೋ ಒಬ್ರು ಹೇಳಿದ್ರು, ಒಬ್ಬರು ಲಕ್ಷ್ಮೀಪತಿ ಅಂತ ಇದ್ದಾರೆ, ತುಂಬ ನಂಬಿಕಸ್ಥರು, ಅವ್ರು ಹೋಗಿ ನೋಡಿ ಅಂದರು ಶೋಭಮ್ಮ. ನಾನು ನೋಡಿದ್ರೆ ನಾನು ಇಡೀ ಚುನಾವಣೆಯನ್ನು ಮಾಡಿದ್ದಕ್ಕೆ ಎಲ್ಲ ಶಕ್ತಿಯನ್ನು ಕೊಟ್ಟಂಥ ಭೂಪ ಆ ಲಕ್ಷ್ಮೀಪತಿ. ಹೌದಾ?
ನೋಡಿದ್ರೆ ಮಾತ್ರ ತೊಂಕೊಂಡೆ, ಯಾರಿಗೂ ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾವಾಗೂ ಬೀಗ ಹಾಕೇ ಇರೋದು, ಯಾವಾಗೂ ಬೀಗ ಹಾಕೇ ಇರೋದು. ಏನೆಲ್ಲ ಮಾಡಿದ್ರು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಒಬ್ರಿಗೂ ಗೊತ್ತೇ ಆಗಲಿಲ್ಲ. ಇದಕ್ಕೆ ಕಾರಣ ಈ ಹಿಂದೂ ಸಾಧನ ಸಮಾಜ. ಈ ಸಮಾಜವನ್ನ ನನ್ನ ಜೀವನದಲ್ಲಿ ನಾನು ಮರೆಯೋದಿಲ್ಲ, ಎಂದೂ ಕೂಡ ಹೇಳ್ಬೋದಿಲ್ಲ. ಲಕ್ಷ್ಮೀನಾರಾಯಣ ಅಲ್ಲೇ ಇದ್ದಾರೆ. ನೀವು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದೀರಿ. ನನ್ನ ತಂಗಿ ಹೇಳಿದೆ, ನಾನು ಶೋಭಾ ಕರಂದ್ಲಾಜೆ ಅವರಿಗೆ ನನ್ನ ತಂಗಿಯಾಗಿ ಸ್ವೀಕಾರ ಮಾಡಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದು. ನಾವು ಕಿತ್ತಾಡೋದು ನೋಡಿದ್ರೆ ನೀವೇನಂತೀರೋ ಗೊತ್ತಿಲ್ಲ. ಐದೇ ಸೆಕೆಂಡ್ಗೆ ಮತ್ತೆ ನಾವು ಅದೇ ರೀತಿ ಈ ಬಾಂಧವ್ಯ, ಈ ಪ್ರೀತಿ, ವಿಶ್ವಾಸ ಹೃದಯದಿಂದ ಬರಬೇಕಾಗಿದೆ, ನಿಷ್ಕಲ್ಮಶವಾದ ಮನೋಭಾವನೆಯಿಂದ ಬರಬೇಕಾಗಿದೆ. ಎತ್ತನ ಮಾಮನ ಎತ್ತನ ಕೋಗಿಲೆ ಚಂದ್ರಣ್ಣ, ನನಗೂ ತುಮಕೂರಿಗೂ ಏನು ಸಂಬಂಧ? ಸಿದ್ಧಗಂಗಾ ಶ್ರೀಗಳವರ ಆಶೀರ್ವಾದ, ಆದಿಚುಂಚನಗಿರಿ ಶ್ರೀಗಳ ಬಾಲಗಂಗಾ ಸ್ವಾಮೀಜಿ ಆಶೀರ್ವಾದ. ಪ್ರತಿ ವರ್ಷ ನಾನು ಮಾಡ್ತಾ ಇದ್ದೆ. ಆದ್ರೆ ಎಲ್ಲಿದೆ ಮಧುಗಿರಿ, ಎಲ್ಲಿದೆ ಕೊರಟಗೆರೆ, ಎಲ್ಲಿದೆ ತುರುವೇಕೆರೆ, ಎಲ್ಲಿದೆ ತಿಪಟೂರು, ಎಲ್ಲಿದೆ ಚಿಕ್ಕನಾಯಕನಹಳ್ಳಿ, ಎಲ್ಲಿದೆ ಗುಬ್ಬಿ, ಎಲ್ಲಿದೆ ಬೆಂಗಳೂರು ತುಮಕೂರು ಗ್ರಾಮಾಂತರ, ಎಲ್ಲಿದೆ ತುಮಕೂರು ಅನ್ನೋದನ್ನ ಗೊತ್ತಾಗಿದ್ದು ಕೇವಲ ನಮ್ಮ ನಾಯಕರು ನನ್ನನ್ನು ಕರ್ಕೊಂಡೋಗಲ್ಲಿ ಬಿಟ್ಟಾಗ. ಗೋಪಾಲಯ್ಯ ಅದ್ಯಾರ ಹೆಸರಿಟ್ಟರು ಅವ್ರ ಅಪ್ಪ ಅಮ್ಮ ಇಟ್ಟರು ಗೊತ್ತಿಲ್ಲ. ಆ ಗೋಪಾಲಯ್ಯ ಗೋಪಾಲಯ್ಯ ಗೋಪಾಲನ ಕೆಲಸವನ್ನ ಯಾವ ಕೃಷ್ಣ ಮಾಡ್ತಾ ಇದ್ನೋ ಆ ಕೃಷ್ಣ ನನಗೆ ಬಂದು ಈ ಚುನಾವಣೆಯಲ್ಲಿ ಎಲ್ಲರನ್ನೂ ಕೂಡ ಒಂದುಗೂಡಿಸಿ ಚುನಾವಣೆಯ ಫಲಿತಾಂಶವನ್ನು ತರೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ನನಗೊಬ್ಬ ಅತ್ಯುನ್ನತವಾದ ಆತ್ಮೀಯ ಸ್ನೇಹಿತ, ನನ್ನ ಅವನ ಆತ್ಮೀಯತೆನೇ ಬೇರೆ ಬೇರೆ. ಹಾಗಾಗಿ ನಾನೇನೇನೋ ಬರ್ಕೊ ಬಂದಿದ್ದೆ, ಮಾತಾಡಕ್ಕೆ ಹೋಗೋದಿಲ್ಲ ಅಣ್ಣ. ನಿನ್ನ ಆದೇಶವನ್ನು ಪಾಲನೆ ಮಾಡ್ತೀವಿ, ನೀನು ಹೇಳಿದ್ದನ್ನು ಕೇಳ್ತೀವಿ, ನಾವು ಹೇಳಿದ ಮನವಿಯನ್ನು ಕೂಡ ನೀವು ಕೇಳಬೇಕು, ಇಲ್ಲನಪ್ಪ ನೀವು ಕೇಳಬೇಕು, ಅದನ್ನು ನೀವು ಮಾಡಿ ಅಂತ ಹೇಳಿ ದಿವಂಗತ ಕರಿಯಣ್ಣವರು ಪುಣ್ಯಾತ್ಮ ಎಲ್ಲಿದ್ದಾನೆ ಅನ್ನೋ ಗೊತ್ತಿಲ್ಲ. ಈ ಸಮಾಜದಲ್ಲಿ ಬಂದೆ ಅನ್ನೋ ಒಂದೇ ದೃಷ್ಟಿಯಿಂದ ಶಾಶ್ವತವಾದ ಹೆಜ್ಜೆ ಗುರುತನ್ನ ಬಿಟ್ಟೋಗಿದ್ದಾರೆ ಅಂದ್ರೆ ಆ ಪುಣ್ಯಾತ್ಮರಿಗೆ, ಆ ಪುಣ್ಯಾತ್ಮರ ಕುಟುಂಬಕ್ಕೆ ನಾವು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸಬೇಕಾಗಿದೆ. ಇವತ್ತಿನ ಕಾಲದಲ್ಲ, ಅವತ್ತಿನ ಕಾಲದಲ್ಲಿ ಒಂದು ಸಾವಿರ ರೂಪಾಯಿ ಅಂದ್ರೆ ಇವತ್ತು ಒಂದು ಕೋಟಿ ರೂಪಾಯಿಗೆ ಬೆಲೆ, ಒಂದು ಕೋಟಿ ರೂಪಾಯಿ ಅಂದ್ರೆ ಇವತ್ತು ಸಾವಿರ ಕೋಟಿಗೆ ಬೆಲೆ. ಅಂತ ಸಂದರ್ಭದಲ್ಲಿ ಬೆಂಗಳೂರಿನಂತಹ ದೊಡ್ಡ ನಗರದಲ್ಲಿ ಈ ಸಮಾಜವನ್ನು ಮುಂದಿನ ಪೀಳಿಗೆ ಏನಾಗ್ಬೋದು, ಈ ಪೀಳಿಗೆಯನ್ನು ನಾವೇನಾದ್ರೂ ಸರಿಯಾಗಿ ತೋರಿ ಹೋಗ್ಬೇಕಾದ್ರೆ ಹಿಂದೂ ಸಾಗರ ಅನ್ನೋ ಹೆಸರನ್ನು ಇಟ್ಕೊಂಡಿದ್ದಾರೆ. ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರಾಗಿದೆ. ಅವರಿಗೆ ವಿದ್ಯೆಯಿಂದ ಮಾತ್ರ ಸಾಧ್ಯ ಅನ್ನೋದನ್ನ ತೀರ್ಮಾನ ಮಾಡಿ ಅವ್ರೇನು ನಿಮಗೆ ಕೊಟ್ಟಿದ್ದಾರೆ ಸಂದೇಶ, ನಾನು ಕೂಡ ಒಬ್ಬರಾಗಿ ಅವರ ಪಾದಗಳಿಗೆ ನನ್ನ ಹೃದಯ ತುಂಬ ನಮನಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಬಗ್ಗೆ ಮಾತನಾಡೋದಕ್ಕೆ ತುಂಬ ಇದೆ, ನನಗೆ ಟೈಮ್ ಇಲ್ಲ, ಬೇರೆ ಕಡೆ ಹೋಗ್ಬೇಕಾಗಿದೆ. ಇಲ್ಲಿ ಬಂದಿರ್ತಕ್ಕಂಥ ಬಹುತೇಕರು ತೊಂಬತ್ತು ಭಾಗ ತುಪ್ತೂರಿನವರು, ತುಮಕೂರಿನವರೇ. ದಿವಂಗತ ಲಕ್ಷ್ಮೀ ನರಸಿಂಹಯ್ಯನವರು ನಾಲ್ಕಂಡ ಒಬ್ಬ ಅಪರೂಪದ ರಾಜಕಾರಣಿ, ಸನ್ಮಾನ್ಯ ದೇವ ನಮ್ಮ ನಾಯಕರಾದ ಸನ್ಮಾನ್ಯ ಮುಖ್ಯಮಂತ್ರಿ ಚಂದ್ರು ಅವರು, ಗೌರಿಬಿದನೂರು ಎಲ್ಲಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ನಮಗೆ. ರವಿ, ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಇವ್ರು ಅನೌನ್ಸ್ ಮಾಡ್ಬಿಟ್ರು. ಅದ್ ಹೆಂಗೋ ಹೋಗಿ ಏನೋ ಮಾಡಿ ನಾಟಕನೋ ಪಾಠಕನೋ ಮಾಡಿ ಅವತ್ತಿನ ಮುಖ್ಯಮಂತ್ರಿ ಆದವರು ಕೊನೆ ಶಾಶ್ವತವಾಗೇ ಮುಖ್ಯಮಂತ್ರಿ ಆಗೋದ್ರು. ಹಾಗಾಗಿ ಆ ಮುಖ್ಯಮಂತ್ರಿಗೆ ನಾವು ಯಾವಾಗ ಕೂಡ ಬೆಂಬಲವಾಗಿ ನಿಲ್ತೀವಿ ಅನ್ನೋ ಮಾತನ್ನ ಹೇಳಿ ನನಗೆ ಅದಾದಾಗ ನನಗೆ ಅನ್ನಿಸ್ತು, ಆನಂದ ಆಯಿತು. I A S, I F S, I R S, I P S ಪ್ರಮುಖವಾದಂಥ ಒಂದು ವಿದ್ಯೆ. ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ವಿಜಯನಗರ ಬೆಂಗಳೂರಿನಲ್ಲಿ ನಾನು ಒಂದು I A S ಸೆಂಟ್ರನ್ನು ಸರ್ಕಾರದಿಂದ ತೆಗೆದೆ. ಇವತ್ತು ಸರ್ಕಾರದಿಂದ ಆರು I A S ಸೆಂಟರ್ಗಳಾಗಿದೆ. ಸುಮಾರು ನಾಲ್ಕೈದು ವರ್ಷದ ಹಿಂದೆ ನಾನು ಮತ್ತೆ ನಮ್ಮ ಶ್ರೀಮತಿಯವರು ಕಟ್ಮಂಡಿಗೆ ಹೋಗಿದ್ವಿ. ನಾನು ಅವಾಗ ಒಬ್ಬ ಶಾಸಕ. ಅಲ್ಲಿ ಹೋದಾಗ ನಮ್ಮ ಟೈಮ್ಗೂ ಆ ಟೈಮ್ಗೂ ಇದಾಗಿ ದೇವಸ್ಥಾನದ ಬಾಗಿಲು ಮುಚ್ಚಿತ್ತು. ಅವತ್ತು ಅದೆಂಥದೋ ಸೋಮವಾರ, ಕಾರ್ತಿಕ ಸೋಮವಾರನು ಎಂಥ ಸೋಮವಾರ, ನನ್ನ ಶ್ರೀಮತಿಯವರು ಬಾಗಿಲು ಹಾಕೊಂಡು ಹೊರಟೋಗಿದ್ದಾರೆ ಪೂಜಾರಿ ಅಂದ ತಕ್ಷಣ ಹಣ ಶುರು ಮಾಡಿದ್ರು. ನಾನು ಉಪವಾಸ ಇದ್ದೆ, ನೀನು ಜಲ್ದಿ ಹೋಗೋಣ ಅಂದ್ರೆ ಬಿಡಲಿಲ್ಲ. ಇವಾಗ ಕರ್ಕೊಂಡ್ಬಂದಿದ್ದೆ, ಬಾಗಿಲು ಹಾಕಿದ್ದಾರೆ, ನಾಳೆ ಬೆಳಿಗ್ಗೆ ಹೋದ್ರೆ ನನಗೆ ಏನು ಪ್ರಯೋಜನ ಇಲ್ಲ ಅಂತ ಅಳ್ತಾ ಬಾರಮ್ಮ ಇರ್ಲಿ ಅಂತ ಒಂದು ರೌಂಡ್ ಬಂದ್ವಿ. ಅಲ್ಲಿ ಎಣ್ಣೆ ಚೆಲ್ಲಿದ್ರು, ಎಣ್ಣೆ ಕಾಲಿಟ್ಟರು, ಬಿದ್ದರು. ಬಿದ್ದ ತಕ್ಷಣ ಅವ್ರು ಯಾರು ಅಂತ ಗೊತ್ತಿಲ್ಲ, ಸಡನ್ ಆಗಿ ಬಂದು ಅವರು ಎತ್ತಿ ಅವ್ರಿಗೆ ಅಮ್ಮ ಅಮ್ಮ ನಿಮ್ಗೆ ಏಟಾಯ್ತಮ್ಮ ಅಂತ ಅಂದ್ರು. ಇವ್ರು ಯಾರು ಕನ್ನಡದಲ್ಲಿ ಮಾತನಾಡ್ತಾರಲ್ಲ ಅಂತ ಕೇಳಿದಾಗ, ಸರ್ ನಾನು ನಿಮ್ಮ I A S centre ವಿಜಯನಗರದಲ್ಲಿ ಓದೋನು, ಉತ್ತರ ಪ್ರದೇಶದಲ್ಲಿ ಇವತ್ತು I P S ಅಧಿಕಾರಿ ಆಗಿದ್ದೀನಿ, ಹಾಗಾಗಿ ನಾನು ಅಲ್ಲಿದ್ದವನು ಸರ್ ಅನ್ನೋ ಮಾತನ್ನ ಅವ್ರು ಹೇಳಿದಾಗ ನಮ್ಮ ಮೇಡಮ್ ನೋಡಿ ಎಂಟು ದಿನ ಒದ್ದಾಡಿದ್ರು, ಅವ್ರು ಯಾವಾಗ ಖುಷಿ ಆಗ್ಬಿಟ್ರು. ಇದು ವಿದ್ಯೆ. ಇಂಥ ಒಂದು ಅಪರೂಪದ ಕೆಲಸವನ್ನು ಮಾಡ್ತೀರಾ ಅಂತ ಅಂದ್ರೆ ಇಲ್ಲಿ ಯಾರೋ ಬರೀ ಕೇವಲ ಸಾಧರು ಬಂದು ಓದೋರು ಎಲ್ಲ.